Hi friends, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ನಿಮಗೆ ಯಾವತ್ತಾದರೂ ಕೂಡ ಜೀವನದಲ್ಲಿ ಯಾಕೋ Energy ಇಲ್ಲ, ಶಕ್ತಿ ಇಲ್ಲ, ತುಂಬ ಸುಸ್ತಾಗ್ತಾ ಇದೆ, ಏನಪ್ಪ ಮಾತಾಡೋಕ್ಕೆ ಆಗ್ತಾ ಇಲ್ಲ, ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ, ಅಯ್ಯೋ ಹೇಳ್ಬೇಕಾ, ಅಯ್ಯೋ ಕೂರ್ಬೇಕಾ, ಈ ರೀತಿ ಯಾವತ್ತಾದರೂ ಫೀಲ್ ಆಗಿದೆಯಾ? ನಮಗೆ, ನಿಮಗೆ, ಪ್ರತಿಯೊಬ್ಬರಿಗೂ ಈ ಥರ ಫೀಲ್ ಆಗೇ ಆಗಿರುತ್ತೆ. ಆದರೆ ಅದರಿಂದ ಹೊರಬರೋದು ತುಂಬ ಮುಖ್ಯ ಆಗುತ್ತೆ. ಜೀವನದಲ್ಲಿ ಏನಾದರೂ ಕೂಡ ನಾವು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಅಥವಾ Active ಆಗಿರಬೇಕು ಅಂತ ಹೇಳಿದ್ರೆ, ಅಥವಾ ನಮ್ಮ ದಿನವನ್ನು ಸರಿಯಾದ ರೀತಿಯಲ್ಲಿ ನಾವು ಕಳಿಬೇಕು ಅಂತ ಹೇಳಿದ್ರೆ ದೇಹಕ್ಕೆ ಶಕ್ತಿ ಇರೋದು, ಎನರ್ಜೆಟಿಕ್ ಆಗಿರೋದು ತುಂಬ ತುಂಬ ಮುಖ್ಯ ಆಗುತ್ತೆ. ಆದರೆ ಇದಕ್ಕೆ ಕಾರಣ ಏನು, ಯಾಕೆ ನಮಗೆ ಹಾಗೆ ಫೀಲ್ ಆಗುತ್ತೆ ಯಾವಾಗಲೂ ಕೂಡ, ಅದರಿಂದ ಹೊರಗೆ ಬರೋದು ಹೇಗೆ, ಅದನ್ನು ತಿಳ್ಕೋಬೇಕು ಅಂದರೆ 6 ಸಂಗತಿಗಳ ಕಡೆ ನಾವು ಗಮನ ಹರಿಸಲೇಬೇಕು. ಆ 6 ಸಂಗತಿಗಳ ಕಡೆ ಗಮನ ಹರಿಸೋಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಚಾರಗಳನ್ನು, ಬೇಸಿಕ್ ಸಂಗತಿಗಳನ್ನು ತಿಳ್ಕೊಂಡು ನಾವು ಮುಂದಕ್ಕೆ ಹೋಗೋಣ. ಸ್ನೇಹಿತರೆ, ದೇಹದಲ್ಲಿ ಮೈಟೋಕಾಂಡ್ರಿಯಾ ಅಂತಿರುತ್ತೆ. ಏನಿದು ಮೈಟೋಕಾಂಡ್ರಿಯಾ? ಇದು ಎನರ್ಜಿಯನ್ನು, ಶಕ್ತಿಯನ್ನು ಉತ್ಪತ್ತಿ ಮಾಡೋ ಎಂಜಿನ್ ಥರ ನಮ್ಮ ಜೀವಕೋಶಗಳಲ್ಲಿರುತ್ತೆ. ನಮಗೆ ವಯಸ್ಸು ಆಗ್ತಾ ಹೋದಾಗೂ ಕೂಡ, ಏಜ್ ಜಾಸ್ತಿ ಆಗ್ತಾ ಹೋದಾಗೂ ಕೂಡ ಈ ಮೈಟೋಕಾಂಡ್ರಿಯಾಗಳ ಸಂಖ್ಯೆ ಕಮ್ಮಿ ಆಗ್ತಾ ಹೋಗುತ್ತೆ. ಅದರ ಪರಿಣಾಮ ನಮ್ಮ ದೇಹದಲ್ಲಿ ATPಗಳ ಉತ್ಪತ್ತಿ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ATP ಅಂದ್ರೇನು? ಅಡೆನೋಸಿನ್ ಟ್ರೈಫಾಸ್ಫೇಟ್ ಅಂತ. ಈ ATP ಒಂದು ಮಾಲಿಕ್ಯೂಲ್. ಇದು ದೇಹದ ಮೂಲೆ ಮೂಲೆಗೂ ಎನರ್ಜಿಯನ್ನು ತಲುಪಿಸೋ ಕೆಲಸವನ್ನು ಮಾಡುತ್ತೆ. ಏನೋ ದೇಹಕ್ಕೆ ಯಾವಾಗಲೂ ಕೂಡ ಸುಸ್ತು, ನಿಶಕ್ತಿ, Energy ಇಲ್ಲ ಅನ್ನೋ ಫೀಲಿಂಗ್ ಇದೆಯಲ್ಲ, ನಾನಾ ಕಾರಣಗಳಿಂದ ಬರ್ಬೋದು. ಕೆಲವರಿಗೆ ಈ Fatigue ಫೀಲಿಂಗ್ ಈ ಕೆಲವರು ಔಷಧಿಯನ್ನು ಮೆಡಿಕೇಷನಲ್ಲಿ ಇರೋರ್ಗೂ ಕೂಡ ಅದರ ಸೈಡ್ ಎಫೆಕ್ಟಿಂದಾನೂ ಬರ್ಬೋದು, ಅಥವಾ ಯಾರಾದರೂ ದೀರ್ಘಕಾಲದ ಕಾಯಿಲೆಯಿಂದ ಬಳಲ್ತಿರೋರ್ಗೂ ಕೂಡ ಬರ್ಬೋದು, ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳಿದ್ದವ್ರಿಗೂ ಕೂಡ ಬರ್ಬೋದು, ಅಥವಾ ಈ ಸಾಕಷ್ಟು ಡಿಪ್ರೆಷನ್ ಅಥವಾ ಈ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇರೋರಿಗೆ ಅವ್ರಿಗೂ ಕೂಡ ಆ ರೀತಿಯ ಸುಸ್ತಿನ ಫೀಲಿಂಗ್ ಇರಬಹುದು. ಆದರೆ ಅದು ಮಾತ್ರ ಕಾರಣ ಅಲ್ಲ. Lifestyle ಕೂಡ ತುಂಬ ಪ್ರಮುಖ ಪಾತ್ರವನ್ನು ನಿಭಾಯಿಸುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ 6 ಸಂಗತಿಗಳ ಕಡೆ ನಾವು ಗಮನ ಹರಿಸಿದ್ರೆ, ಅದನ್ನು ರಿಪೇರಿ ಮಾಡಿಕೊಂಡ್ರೆ ನಿಜವಾಗ್ಲೂ ಏನಾದರೂ ದೀರ್ಘಕಾಲದ ಸಮಸ್ಯೆ ಇದ್ರೂ ಕೂಡ ಅದನ್ನು ನಿವಾರಿಸಿಕೊಳ್ಳೋಕ್ಕೂ ಕೂಡ ಈ 6 ಬದಲಾವಣೆಗಳು ಕಾರಣ ಆಗಬಹುದು. ಹೀಗಾಗಿ ಈ 6 ಸಂಗತಿಗಳ ಕಡೆ ತುಂಬ ಗಮನ ಕೊಟ್ಟು ನೋಡಿ, ಇದನ್ನು ಅರ್ಥ ಮಾಡ್ಕೊಳ್ತಾ ಹೋಗಿ. ಮೊದಲನೇದು ನಿದ್ದೆಯ ಕೊರತೆ. ನಾನು ರಾತ್ರಿ 9-10 ಗಂಟೆಗೆ ಬೆಡ್ ಮೇಲೆ ಬಿದ್ಕೊಂಡ್ರೆ ಅಲ್ಲಿಂದ ನೆಟ್ಟಿಗೆ ಆಗೋದು, ನಾನು ಮೇಲಕ್ಕೆ ಏಳೋದೇ ಬೆಳಿಗ್ಗೆ 10 ಗಂಟೆಗೆ ಸ್ವಾಮಿ, ಇನ್ನೆಂತ ನಿದ್ದೆ ಮಾಡಬೇಕು, ಆದರೂ ಯಾಕೋ Energy ಇರಲ್ಲ ಅಂತ ಕೆಲವರು ಹೇಳ್ಬೋದು. ನಿದ್ದೆಯ ಡ್ಯೂರೇಷನ್ ಎಷ್ಟು ಗಂಟೆ ಬೆಡ್ ಮೇಲೆ ಬಿದ್ದುಕೊಂಡಿರ್ತೀವಿ ಅನ್ನೋದು ಮುಖ್ಯ ಆಗೋದಿಲ್ಲ. ಎಷ್ಟು ಸಮಯದ ಕ್ವಾಲಿಟಿ ನಿದ್ದೆ, ಹೈ ಕ್ವಾಲಿಟಿ ಗುಣಮಟ್ಟದ ನಿದ್ದೆ ನಿಮಗೆ ಸಿಕ್ಕಿದೆ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಈ ಉತ್ತಮ ಗುಣಮಟ್ಟದ ನಿದ್ದೆಯ ಕೊರತೆಯಿಂದ, ಅಂದರೆ ಡೀಪ್ ಸ್ಲೀಪ್ನ ಕೊರತೆಯಿಂದ ಕಾರ್ಟಿಸೋಲ್ ಲೆವೆಲ್ ಬಾಡಿಯಲ್ಲಿ ಜಾಸ್ತಿ ಆಗುತ್ತೆ. ಇದರಿಂದ ಏನಾಗುತ್ತೆ? ಇನ್ಫ್ಲಮೇಷನ್ಸ್ ಜಾಸ್ತಿ ಆಗುತ್ತೆ. ಇಲ್ಲಿ ಇನ್ಫ್ಲಮೇಷನ್ ಅಂದ್ರೆ ಏನು? ಇನ್ಫ್ಲಮೇಷನ್ ಅಂದರೆ ಒಂಥರ ಸ್ವೆಲ್ ಆಗೋದು, ಊದ್ಕೊಳ್ಳೋದು, ಉರಿಯೂತ ಅಂತ ಅರ್ಥ ಮಾಡ್ಕೊಳ್ಳಿ. ನಿದ್ದೆಗೆಟ್ಟಾಗ ಏನಾಗುತ್ತೆ, ಮುಖ ಎಲ್ಲ ಊದ್ಕೊಂಡಂಗೆ ಕಂಡಿರುತ್ತಲ್ಲ, ಇದು ಬ್ರೈನ್ ಸೇರಿದಂತೆ, ಬರೀ ಮುಖ ಮಾತ್ರ ಅಲ್ಲ, ಬ್ರೈನ್ ಸೇರಿದಂತೆ ದೇಹದ ಎಲ್ಲ ಕಡೆಗೂ ಇದು ಅಫೆಕ್ಟ್ ಮಾಡುತ್ತೆ ಈ ಇನ್ಫ್ಲಮೇಷನ್ ಅನ್ನುವಂಥ ಸಮಸ್ಯೆ. ಕಾರ್ಟಿಸೋಲ್ ಲೆವೆಲ್ ಜಾಸ್ತಿ ಆದರೆ ಈ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ. ಇದಕ್ಕೆ ಪರಿಹಾರ ಏನು? ಸೇಮ್ ಟೈಮ್ ಮಲಗೋದು, ಸೇಮ್ ಟೈಮ್ ಏಳೋದು. ಅಂದರೆ ರಾತ್ರಿ 9 ಗಂಟೆ ಮಲಗಿ ಬೆಳಿಗ್ಗೆ ಸೇಮ್ ಟೈಮ್ 9 ಗಂಟೆಗೆ ಏಳೋದು, ಆ ಥರ ಅಲ್ಲ. ಟೈಮ್ ಫ್ರೇಮ್, ರಾತ್ರಿ 11 ಗಂಟೆಗೆ ಮಲಗಿದ್ರೆ ದಿನವೂ 11 ಗಂಟೆಗೆ ಮಲಗೋದು, ಬೆಳಿಗ್ಗೆ 6 ಗಂಟೆಗೆ 7 ಗಂಟೆಗೆ ಅಭ್ಯಾಸ ಏಳೋದು ಹಿಡ್ಕೊಂಡ್ರೆ ದಿನವೂ ಅದೇ ಟೈಮಿಗೆ ಏಳೋದು. ಸೇಮ್ ಟೈಮ್ ಮಲಗೋ ಅಭ್ಯಾಸ, ಸೇಮ್ ಟೈಮ್ ಏಳೋ ಅಭ್ಯಾಸವನ್ನು ರೂಢಿಸ್ಕೊಂಡ್ರೆ ನಿದ್ದೆಯ ಗುಣಮಟ್ಟ ತುಂಬ ದೊಡ್ಡ ಪ್ರಮಾಣದಲ್ಲಿ ಮ್ಯಾಜಿಕಲ್ಲಿ ಇಂಪ್ರೂವ್ ಆಗುತ್ತೆ. ಜೊತೆಗೆ ನಿಮ್ಮ ಮಲಗೋ ಕೋಣೆ ಇದೆಯಲ್ಲ, ಸ್ವಲ್ಪ ತಣ್ಣಗಿರಬೇಕು, ಮಲಗೋಕೆ ಪೂರಕವಾದ ವಾತಾವರಣ ಇರಬೇಕು, ಸೈಲೆನ್ಸ್ ಇರಬೇಕು, ಅಲ್ಲಿ ಯಾವುದೇ ಶಬ್ದ ಅಥವಾ ಡಿಸ್ಟರ್ಬೆನ್ಸ್ ಇರಬಾರ್ದು. ಎಲೆಕ್ಟ್ರಾನಿಕ್ ವಸ್ತುಗಳು, ಮೊಬೈಲ್, ಲ್ಯಾಪ್ಟಾಪ್ ಇತ್ಯಾದಿಗಳು ಕೂಡ ಅಲ್ಲಿ ನಿಮಗೆ ಡಿಸ್ಟರ್ಬ್ ಮಾಡೋಕೆ ಇರಬಾರ್ದು. ಇದೆಲ್ಲವನ್ನ ಫಾಲೋ ಮಾಡಿದ್ರೆ ಒಳ್ಳೆಯ ಗುಣಮಟ್ಟದ ನಿದ್ದೆ ಪಡೆಯೋಕೆ ಸಾಧ್ಯ ಆಗುತ್ತೆ. ಜೊತೆಗೆ ಗಮನಿಸಬೇಕಾದ ಸಂಗತಿಗಳು ಇನ್ನೂ ಕೂಡ ಇವೆ. ನಿದ್ದೆ ಮಾಡೋಕ್ಕಿಂತ 2 ಗಂಟೆ ಮುಂಚೆ ಹೆವಿ ಎಕ್ಸಸೈಸ್ ಅಥವಾ ಲೈಟ್ ಎಕ್ಸಸೈಸ್, ಯಾವುದೇ ರೀತಿಯ ಹೆವಿ ದೈಹಿಕ ಚಟುವಟಿಕೆಗಳನ್ನು ಮಾಡೋಕೆ ಹೋಗಬಾರ್ದು. ಅಂದರೆ ಅದರಿಂದ ಏನಾಗುತ್ತೆ, ನೀವು ಮಲ್ಗೋಕ್ಕಿಂತ ಮುಂಚೆ ಸ್ವಲ್ಪ ಎಕ್ಸಸೈಸ್ ಮಾಡಿ ಮಲ್ಗೋಕೆ ಹೋದರೆ ನಿಮ್ಮ ಬಾಡಿ ಇನ್ನೂ ಕೂಡ ಅಲರ್ಟ್ ಸಿಚುವೇಷನಲ್ಲೇ ಇರುತ್ತೆ, ನಿಮಗೆ ತುಂಬ ಡಿಸ್ಟರ್ಬ್ ಸ್ಲೀಪ್ ಸಿಗ್ಬೋದು, ತುಂಬ ಅಡಚಣೆ ಆಗ್ಬೋದು ನಿದ್ದೆಯಲ್ಲಿ. ಹಾಗಾಗಿ ಮಲ್ಗೋಕ್ಕಿಂತ 2 ಗಂಟೆಗಳ ಮೊದಲೇ ವ್ಯಾಯಾಮ, ಎಕ್ಸಸೈಸ್, ಜಿಮ್ ಇತ್ಯಾದಿಗಳಿದ್ರೆ ಮುಗಿಸ್ಕೊಂಡಿರಬೇಕು. ಅಟ್ಲೀಸ್ಟ್ ಇನ್ನೂ ಬೇಗ ಮಾಡಿದ್ರೆ ಇನ್ನೂ ಒಳ್ಳೆಯದು. ಹಾಗೆ ಕೆಫೀನ್, ಕಾಫಿ, ಟೀ ಇತ್ಯಾದಿಗಳನ್ನು ಕುಡಿಯೋ ಅಭ್ಯಾಸ ಇದ್ದರೆ ತುಂಬ ಕುಡಿಯೋದು ಯಾವ ಕಾರಣಕ್ಕೂ ಒಳ್ಳೇದಲ್ಲ, ಯಾವಾಗ ಕುಡಿದ್ರೂ ಒಳ್ಳೇದಲ್ಲ. ಇಲ್ಲ ನಾನು ಒಂದೇ ಕಪ್ ಕುಡಿಯೋದಂದ್ರೂ ಕೂಡ ನೀವು ಮಲ್ಗೋಕ್ಕಿಂತ 8 ಗಂಟೆಗಳ ಮೊದಲೇ ಕುಡಿದ್ರೆ ಓಕೆ. ನೀವು ಬೆಳಗಿನ ದಿನದ ಆರಂಭ ಇರುತ್ತಲ್ಲ, ಆಗಲೇ ಕುಡಿದು ಮುಗಿಸ್ಕೊಂಬಿಡಿ. ಅದು ಕೂಡ ಒಂದು ಕಪ್ ಮೇಲೆ ದಿನಕ್ಕೆ ಯಾರೂ ಕಾಫಿ ಟೀ ಕುಡಿಯೋಕೆ ಹೋಗಲೇಬೇಡಿ. ಪೂರ್ತಿ ಬಿಟ್ಟರೆ ತುಂಬ ಒಳ್ಳೆಯದು. ಕುಡಿದ್ರೂ ಕೂಡ ಒಂದು ಕಪ್ ಮೇಲೆ ಕುಡಿಬಾರ್ದು. ನಿಮ್ಮ ನಿದ್ದೆಗೂ 8 ಗಂಟೆಗಳ ಮೊದಲೇ ನಿಮ್ಮ ದಿನದ ಫಸ್ಟ್ ಹಾಫ್ನಲ್ಲೇ ಕಾಫಿ ಟೀಯ ಕಥೆಯನ್ನು ಮುಗಿಸಿರ್ಬೇಕು. ಇದೇ ಲಾಜಿಕ್ ಮದ್ಯಪಾನಕ್ಕೂ ಕೂಡ ಅಪ್ಲೈ ಆಗುತ್ತೆ. ತುಂಬ ಜನಕ್ಕೆ ಮೈಂಡಲ್ಲಿರುತ್ತೆ, ಇಲ್ಲ ಮದ್ಯಪಾನ ಮಾಡಿದ ತಕ್ಷಣ ಒಳ್ಳೆ ನಿದ್ರೆ ಬರುತ್ತೆ ನಮಗೆ, ಏನು ಅಲ್ಲೇ ಹಂಗೆ ಸ್ವರ್ಗಕ್ಕೆ ಹೋಗ್ಬಿಡ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಇದು ದೊಡ್ಡ ಮಿತ್ತಿದು, ತಪ್ಪು ಪರಿಕಲ್ಪನೆ ಇದು. ನಿದ್ರೆ ಬರೋದಿಲ್ಲ, ಆ್ಯಕ್ಚುಲಿ ಕ್ವಾಲಿಟಿನೇ ಹಾಳಾಗಿ ಹೋಗಿರುತ್ತೆ. ಅವರಿಗೆ ನಿದ್ದೆ ಬಂದಂಗೆ ಫೀಲ್ ಆಗುತ್ತೆ, ಅವರು ಇನ್ಯಾಕ್ಟಿವ್ ಆಗ್ತಾರೆ, ಬಿದ್ಕೊಂಡ್ಬಿಡ್ತಾರೆ, ಎಲ್ಲವೂ ಸರಿ. ಆದರೆ ಅವರ ನಿದ್ದೆಯನ್ನು ಸೈಂಟಿಫಿಕ್ ಆಗಿ ರೆಕಾರ್ಡ್ ಮಾಡಿ ನೋಡಿದ್ರೆ ಡೀಪ್ ಸ್ಲೀಪ್ ಅನ್ನೋದು ಸರಿಯಾಗಿರೋದಿಲ್ಲ. ಪದೇ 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 ಎಚ್ಚರ ಆಗ್ತಿರ್ತಾರೆ, ಮಲಗ್ತಿರ್ತಾರೆ, ಡಿಸ್ಟರ್ಬ್ಡ್ ಸ್ಲೀಪ್ ಇರುತ್ತೆ. ಜೊತೆಗೆ ಮದ್ಯಪಾನ ಮಾಡೋದ್ರಿಂದ ಅವರ ಗಂಟಲಿನ ಭಾಗದ ಮಸಲ್ಸ್ ಇದೆಯಲ್ಲ, ಅದು ಕೂಡ ರಿಲ್ಯಾಕ್ಸ್ ಆಗುತ್ತೆ, ಗೊರಕೆಯ ಸಮಸ್ಯೆ ಕೂಡ ಜಾಸ್ತಿ ಆಗ್ಬೋದು. ಜೊತೆಗೆ ಇಂಥವರು ತುಂಬ ಮದ್ಯಪಾನ ಮಾಡೋರು ಸ್ಲೀಪ್ ಆಪ್ನಿಯಾದಂಥ ಸಮಸ್ಯೆಗಳಿಗೂ ಒಳಗಾಗ್ಬೋದು. ಅಂದರೆ ಮಲ್ಕೊಂಡಾಗ ಉಸಿರಾಡಬೇಕಾದ್ರೆ ಪದೇ ಪದೇ ಪಾಸಸ್, ಅಂದರೆ ನಿಂತ್ಕೊಳ್ಳೋದು, ಉಸಿರಾಟ ನಿಂತ್ಕೊಳ್ಳೋದು, ಸ್ವಲ್ಪ ಹೊತ್ತು ಮತ್ತೆ ಬರೋದು, ಅಂತಹ ಸಮಸ್ಯೆಗಳಿಗೂ ಕೂಡ ಒಳಗಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದರಿಂದ ಏನಾಗುತ್ತೆ, ಈ ರೀತಿ ಸ್ಲೀಪ್ ಆಪ್ನಿಯಾ ಇದ್ದಾಗ ರಕ್ತದಲ್ಲಿ ಆಕ್ಸಿಜನ್ ಪ್ರಮಾಣ ಕೂಡ ಕಮ್ಮಿ ಆಗೋ ಅಪಾಯ ಇರುತ್ತೆ. ಅದರಿಂದ ATP levels ಕೂಡ ಲೋ ಆಗುತ್ತೆ. ಅಗೇನ್ ಇದು ಲೋ Energy ಗೆ, ನಿಶಕ್ತಿಗೆ ಕಾರಣ ಆಗುತ್ತೆ. ಹೀಗಾಗಿ ಈ ರೀತಿ ರಾತ್ರಿ ಮಲಗಿದಾಗ ಬ್ರೀದಿಂಗ್ನಲ್ಲಿ ಪಾಸಸ್ ಉಂಟಾಗಿದ್ರೆ, ಪದೇ ಪದೇ ಅಡಚಣೆ ಉಂಟಾಗಿ ನಿಂತು ಪದೇ ಪದೇ ಎಚ್ಚರ ಯಾರಾದರೂ ಆಗ್ತಾ ಇದ್ರೆ, ನಿದ್ರೆ ಹಾಳಾಗ್ತಿದ್ರೆ ನಿಮ್ಮ ವೈದ್ಯರ ಬಳಿ ಹೋಗಿದ್ರ ಬಗ್ಗೆ ಚೆಕ್ ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಯಾರಾದರೂ ತುಂಬ ಮೆಡಿಕೇಶನ್ಸ್ ತಗೊಳ್ತಾ ಇದ್ರೆ ಅದರ ಅಡ್ಡ ಪರಿಣಾಮದಿಂದಲೂ ಕೂಡ ಪದೇ ಪದೇ ಎಚ್ಚರಿಕೆಯಾಗಿ ಬಾತ್ರೂಮ್ ಹೋಗುವಂಥ ಸಮಸ್ಯೆ ಬರ್ಬೋದು. ಆಗಲೇ ಹೇಳಿದಾಗೆ ಕೆಫೀನ್ ಜಾಸ್ತಿ ಸೇವನೆಯಿಂದ ಮತ್ತು ಮದ್ಯಪಾನದಿಂದಲೂ ಕೂಡ ಪದೇ ಪದೇ ಬಾತ್ರೂಮ್ಗೆ ಹೋಗೋ ಸಮಸ್ಯೆ ಬರ್ಬೋದು, ಅದರಿಂದಲೂ ಕೂಡ ನಿದ್ದೆ ಹಾಳಾಗುತ್ತೆ. ಎರಡನೇ ಸಂಗತಿ ಗಮನಿಸಬೇಕಾಗಿರೋದು ನಿಷ್ಕ್ರಿಯ ಜೀವನ ಅಥವಾ ಇನ್ಯಾಕ್ಟಿವ್ Lifestyle.
ವ್ಯಾಯಾಮ ಮಾಡಿದಾಗ ಸುಸ್ತಾಗಲ್ವೇನ್ರಿ? ಅಷ್ಟೆಲ್ಲ ಎತ್ತೋದು ಕಡಿಯೋದು ಎತ್ತೋದು ಕಡಿಯೋದೆಲ್ಲ ಮಾಡ್ತಾರಲ್ಲ, ಅದರಿಂದ ಏನು ಸುಸ್ತಾಗಲ್ವಾ? ಎಷ್ಟು ಸುಸ್ತಾಗತ್ತೆ ಅಂತ ತುಂಬ ಜನ ಅನ್ಕೋಬೋದು, ಎಷ್ಟು ಶಕ್ತಿ ಬೇಕು ಅದಕ್ಕೆ ಅಂತ. ನಿಜ, ತಾತ್ಕಾಲಿಕವಾಗಿ ಎಕ್ಸಸೈಸ್ ಮಾಡಿದಾಗ ಸುಸ್ತಾಗತ್ತೆ. ಆದರೆ ಎಕ್ಸಸೈಸನ್ನು ಅಥವಾ ವರ್ಕೌಟ್ ಮಾಡೋದನ್ನು ಜೀವನದ ಭಾಗ ಮಾಡಿಕೊಂಡ್ರೆ ಒಂದಷ್ಟು ಟೈಮ್ ಕಳೆದ ಬಳಿಕ ಅದು ನಿಮಗೆ ಎಕ್ಸ್ಟ್ರಾ ಶಕ್ತಿಯನ್ನು ಕೊಡುತ್ತೆ, ನಿಮ್ಮ ಬೇಸ್ಲೈನ್ ಎನರ್ಜಿಯನ್ನು ಜಾಸ್ತಿ ಮಾಡುತ್ತೆ. ಯಾಕೆ? ಇದರ ಸೀಕ್ರೆಟ್ ಮಸಲ್ನಲ್ಲಿದೆ, ಮಾಂಸಖಂಡಗಳಲ್ಲಿದೆ. ಮಾಂಸಖಂಡ ತುಂಬ ಕಮ್ಮಿ ಇದ್ದರೆ, ಬಾಡಿಯಲ್ಲಿ ಮಸಲ್ ತುಂಬ ಕಮ್ಮಿ ಇದ್ದರೆ ಮೈಟೋಕಾಂಡ್ರಿಯಾಗಳು ಕೂಡ ಕಮ್ಮಿ ಇರುತ್ತೆ. ಅದರ ಪರಿಣಾಮ ATPಯ ಉತ್ಪತ್ತಿ ಕೂಡ ಕಮ್ಮಿ ಆಗುತ್ತೆ. ನಿಷ್ಕ್ರಿಯ ಜೀವನ ಶೈಲಿಯಿಂದ, ಇನ್ಆಕ್ಟಿವ್ ಲೈಫ್ ಸ್ಟೈಲಿಂದ ಮಸಲ್ಸ್ ವೀಕ್ ಆಗುತ್ತೆ, ದುರ್ಬಲ ಮಾಂಸಖಂಡಗಳು ನಮಗೆ ಸಿಗುತ್ತೆ, ಶಕ್ತಿಯುತವಾಗಿರೋದಿಲ್ಲ. ಹಾಗಾಗಿ ಆ ಮಾಂಸಖಂಡಗಳು ದುರ್ಬಲ ಆಗಿರೋದ್ರಿಂದ ಎನರ್ಜಿಯನ್ನು, ದೇಹದಲ್ಲಿ ಉತ್ಪತ್ತಿಯಾಗೋ ಆ ಶಕ್ತಿಯನ್ನು, ಎನರ್ಜಿಯನ್ನು ಸರಿಯಾಗಿ ಬಳಸೋಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಓವರಾಲ್ ವೀಕ್ನೆಸ್ ಕಂಡುಬರುತ್ತೆ. ಅದೇ Active ಜೀವನ ಶೈಲಿ ಇದ್ದರೆ, ಚೆನ್ನಾಗಿ ಎಕ್ಸಸೈಸ್ ಮಾಡೋ ಅಭ್ಯಾಸ ಇದ್ದರೆ, ಬಲವಾದ ಮಸಲ್ಸನ್ನು ಹೊಂದಿದ್ರೆ ಹೆಚ್ಚು ಮೈಟೋಕಾಂಡ್ರಿಯಾಗಳಿರ್ತವೆ, ಹೆಚ್ಚು ATP ಕೂಡ ಉತ್ಪತ್ತಿಯಾಗುತ್ತೆ, ಶಕ್ತಿಯ ಪೂರೈಕೆ ಕೂಡ ಹೆಚ್ಚಾಗುತ್ತೆ. ಶಕ್ತಿಯ ಪೂರೈಕೆಯನ್ನು ಹೆಚ್ಚು ಮಾಡೋ ಬ್ರೈನ್ ಕೆಮಿಕಲ್ಗಳ ಉತ್ಪಾದನೆ ಕೂಡ ಹೆಚ್ಚಾಗುತ್ತೆ ನಿಯಮಿತವಾದ ವ್ಯಾಯಾಮದಿಂದ. ಹೀಗಾಗಿ ಸಾಕಷ್ಟು ವಾಕಿಂಗ್ ಮಾಡಿ, ಮೂವಿಂಗ್ನಲ್ಲಿ ಕುತ್ಕೊಂಡೇ ಕೆಲಸ ಮಾಡುವಂಥ ಜೀವನ ಇದ್ರೂ ಕೂಡ ಆಗಾಗ ಸ್ವಲ್ಪ ಮೂವ್ ಆಗ್ತಾ ಇರಿ. ಜೊತೆಗೆ ರೆಗ್ಯುಲರ್ ಎಕ್ಸಸೈಸನ್ನು ನಿಮ್ಮ ಜೀವನ ಶೈಲಿ ಆ್ಯಡ್ ಮಾಡಿಕೊಂಡ್ರೆ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಮೂರನೇದಾಗಿ ಸ್ಟ್ರೆಸ್ ಅಥವಾ ಒತ್ತಡ. ತುಂಬ ಜನಕ್ಕೆ ದೀರ್ಘಕಾಲದ ಸ್ಟ್ರೆಸ್ ಇರುತ್ತೆ, ಒತ್ತಡ ಇರುತ್ತೆ, ಅದರಿಂದ ಬಳಲ್ತಾ ಇರ್ತಾರೆ. ಅದರ ಪರಿಣಾಮ ಕಾರ್ಟಿಸಾಲ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆದರೆ, ಅದೊಂದು ಹಾರ್ಮೋನ್ ಅದು, ಇದು ಜಾಸ್ತಿ ಆದರೆ ATP ಉತ್ಪಾದನೆ ಕಮ್ಮಿ ಆಗುತ್ತೆ. ಹಾಗೆ ದೇಹದಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಆಗೋಕ್ಕೂ ಕೂಡ ಈ ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆದರೆ ಕಾರಣ ಆಗುತ್ತೆ ಅದು. ಹೀಗಾಗಿ ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳೋ ಟೆಕ್ನಿಕ್ಗಳನ್ನು ಫಾಲೋ ಮಾಡಲೇಬೇಕು. ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು. ಇದರಲ್ಲಿ ಯಾವುದನ್ನಾದರೂ ಮಾಡಿದ್ರು ಕೂಡ, ದಿನಕ್ಕೆ 15 ನಿಮಿಷ ಮಾಡಿದ್ರು ಕೂಡ ತುಂಬ ಉಪಯೋಗ ಆಗುತ್ತೆ ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳೋಕೆ. ಕೆಟ್ಟ ಡಯಟ್, ಹೆಲ್ದಿ ಡಯಟ್ ಫಾಲೋ ಮಾಡಿಲ್ಲ ಅಂದರೆ ದೇಹಕ್ಕೆ ಅಗತ್ಯವಾದ ವಿಟಮಿನ್ ಅಥವಾ ವೈಟಮಿನ್, ಮಿನರಲ್ಸ್ ಇವೆಲ್ಲ ಸಿಗೋದು ಕಷ್ಟ ಆಗಿಬಿಡುತ್ತೆ. ಕೆಲವ್ರು ಏನು ಮಾಡ್ತಾರೆ, ಪ್ರಾಸೆಸ್ಡ್ ಫುಡ್ಡನ್ನು ಜಾಸ್ತಿ ತಿಂತಾರೆ. ಈ ಬ್ರೆಡ್ಡು, ಬರ್ಗರು, ಪಿಜ್ಜಾ ಇತ್ಯಾದಿ ಈ ಪ್ರಾಸೆಸ್ಡ್ Food, ರೆಡಿಮೇಡ್ Food ಇದನ್ನು ಜಾಸ್ತಿ ತಿನ್ನೋಕೆ ಕೆಲವರು ಅಭ್ಯಾಸವನ್ನು ಮಾಡ್ಕೊಂಡಿರ್ತಾರೆ. ಇದರಿಂದ ಕೂಡ ದೇಹದ ಮೇಲೆ ಅಡ್ಡ ಪರಿಣಾಮ ಉಂಟಾಗುತ್ತೆ. ದೇಹದಲ್ಲಿ ಕೊಬ್ಬಿನಾಂಶ ಅಂತೂ ಜಾಸ್ತಿಯಾಗಿ ಹಿಂಗೆ ಊದ್ಕೊಳ್ಳೋದಂತೂ ಗ್ಯಾರಂಟಿ. ಅದರ ಜೊತೆಗೆ ದೇಹದಲ್ಲಿ ಇನ್ಫ್ಲಮೇಷನ್ ಕೂಡ ಜಾಸ್ತಿ ಆಗುತ್ತೆ, ATPಯ ಪ್ರಮಾಣ ಕಮ್ಮಿ ಆಗುತ್ತೆ. ಜೊತೆಗೆ ಸಕ್ಕರೆ ಹಾಕಿರೋ ತುಂಬ ಸಿಹಿಯಾದ ಆ್ಯಡೆಡ್ ಶುಗರ್ ಇರುವಂಥ ಆಹಾರ ಕೂಡ ತುಂಬ ಕೆಟ್ಟದು ದೇಹಕ್ಕೆ. ಇದ್ದಕ್ಕಿದ್ದ ಹಾಗೆ ಬ್ಲಡ್ ಶುಗರ್ನಲ್ಲಿ ಸ್ಪೈಕ್ ಉಂಟಾಗುತ್ತೆ. ದೇಹದಲ್ಲಿ ಬ್ಲಡ್ ಶುಗರ್ ಒಂದು ರೇಂಜ್ನಲ್ಲಿ ಇರಬೇಕಾಗತ್ತೆ, ಹೆಲ್ದಿ ರೇಂಜ್ನಲ್ಲಿ ಇರಬೇಕಾಗತ್ತೆ. ಆದರೆ ಸ್ಪೈಕ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಟೈಮ್ ಆದಮೇಲೆ ಆ ಆಹಾರದ ಎಫೆಕ್ಟ್ ಕಮ್ಮಿ ಆದಮೇಲೆ, ಶುಗರಿ ಆಹಾರದ ಎಫೆಕ್ಟ್ ಕಮ್ಮಿ ಆದಮೇಲೆ ಆ ಸ್ಪೈಕ್ ಆಗಿದ್ದು ಕೆಳಗೆ ಬೀಳುತ್ತೆ. ಅಂದರೆ ಶುಗರ್ ಲೆವೆಲ್ ಕ್ರ್ಯಾಶ್ ಆಗುತ್ತೆ. ಸೊ ಇದ್ದಕ್ಕಿದ್ದ ಹಾಗೆ ಆಮೇಲೆ ಫುಲ್ ಸುಸ್ತಾಗೋದು, ಫುಲ್ ಎನರ್ಜಿನೇ ಇಲ್ದಿದಂಗೆ ಆಗೋದು, ಮತ್ತಷ್ಟು ಅಂತ ಶುಗರಿ ಆಹಾರವನ್ನೇ ತಿನ್ನಬೇಕು ಅಂತ ದೇಹ ಕೇಳೋಕೆ ಶುರುವಾಗೋದೆಲ್ಲ ಆಗುತ್ತೆ. ಇದರ ಪರಿಣಾಮ ಆ ವಿಷಚಕ್ರದಲ್ಲಿ ನಮ್ಮ ಆಹಾರ ಕ್ರಮ ಸಿಲುಕಾಕೊಳ್ಳುತ್ತೆ. ತುಂಬ ಶುಗರಿ ಆಹಾರವನ್ನು ತಿಂದ ತಕ್ಷಣ ಸ್ಪೈಕ್ ಆಗುತ್ತೆ, ಆಮೇಲೆ ಕ್ರ್ಯಾಶ್ ಆದ ತಕ್ಷಣ ಮತ್ತೆ ಸುಸ್ತಾಗುತ್ತೆ, ಮತ್ತೆ ತಿನ್ನೋಣ ಅನಿಸುತ್ತೆ. ಇದು ಕಂಟಿನ್ಯೂ ಆಗುತ್ತೆ, ಓವರಾಲ್ ದೇಹ ಹಾಳಾಗಿ ಹೋಗುತ್ತೆ. ಹಾಗಾದರೆ ಹೆಲ್ದಿ ಆಹಾರ ಕ್ರಮ ಅಂದ್ರೇನು? ತರಕಾರಿ ಚೆನ್ನಾಗಿ ತಿನ್ನಬೇಕು, ಹಣ್ಣುಗಳನ್ನು ತಿನ್ನಬೇಕು, ಓಟ್ಸ್, ಗೋಧಿ, ಸಿರಿಧಾನ್ಯಗಳು ಇದರ ಆಹಾರವನ್ನು ಜಾಸ್ತಿ ಬಳಕೆ ಮಾಡಬೇಕು. ಹಾಗೆ ಲೀನ್ ಪ್ರೋಟೀನ್ಗಳು ಅಂದರೆ ಮೀನು, ಕೋಳಿ ಇತ್ಯಾದಿಗಳನ್ನು ಸೇವಿಸ್ಬೋದು, ಮೊಟ್ಟೆ ಸೇವಿಸ್ಬೋದು. ಹಾಗೆ ನಟ್ಸ್ ಮತ್ತು ಸೀಡ್ಸ್ ಅಂದರೆ ಕೆಲವೊಂದಷ್ಟು ಕಾಳುಗಳು ಮತ್ತು ಕೆಲವೊಂದಷ್ಟು ಬೀಜಗಳು, ಇವುಗಳ ಸೇವನೆಯನ್ನು ಮಾಡ್ಬೋದು. ಈ ರೀತಿ ಪ್ರೋಟೀನ್ ಯುಕ್ತ ಆಹಾರವನ್ನು ಜಾಸ್ತಿ ಮಾಡಿದಾಗ ಅದರಲ್ಲಿ ಅಮಿನೋ ಆಸಿಡ್ಸ್ ಇರುತ್ತೆ, ಫ್ಯಾಟಿ ಆಸಿಡ್ಸ್ ಇರುತ್ತೆ. ಇವೆಲ್ಲ ಏನಾಗುತ್ತೆ, ಇದರಿಂದ ದೇಹದಲ್ಲಿ ATP ಪ್ರಮಾಣವನ್ನು ಬೂಸ್ಟ್ ಮಾಡ್ತವೆ ಇವು. ಹೀಗಾಗಿ ಆಹಾರವನ್ನು ಚಿಕ್ಕ ಚಿಕ್ಕ ಮೀಲ್ಸ್ ಆಗಿ ಡಿವೈಡ್ ಮಾಡ್ಕೋಬೇಕು. ದಿನಕ್ಕೆ 3 ಸಲ ತಿಂತೀನಿ, ಒಂದೊಂದು ಸಲಿನೂ ಒಂದು ಗುಡ್ಡೆ ಹಾಕೊಂಡು ತಿಂತೀನಿ ಅನ್ನೋಕ್ಕಿಂತ ಹೆಚ್ಚಾಗಿ ಸ್ವಸ್ವಲ್ಪನೇ ಸ್ವಸ್ವಲ್ಪನೇ ಅದನ್ನು 5 ಸಲ ಡಿವೈಡ್ ಮಾಡಿಕೊಂಡು ಪ್ರತಿಯೊಂದು ಆಹಾರವನ್ನು ಹೆಲ್ದಿ ಆಹಾರವನ್ನು ತಿಂದರೆ, ನಿಮಗೆ ಗೊತ್ತಾಗಿದೆ ಹೆಲ್ದಿ ಆಹಾರ ಅಂದ್ರೇನು ಅಂತ, ಅದನ್ನೇ ತಿಂದರೆ ತುಂಬ ಉತ್ತಮ. ಇದರಿಂದ ನಿರಂತರವಾಗಿ ದೇಹಕ್ಕೆ ದಿನದಿಡೀ ಕೂಡ ಉತ್ತಮ ಗುಣಮಟ್ಟದ ಶಕ್ತಿಯ ಪೂರೈಕೆ ಆಗ್ತಾ ಇರುತ್ತೆ ಹಾಗೂ ಶುಗರ್ ಲೆವೆಲ್ ಕೂಡ ಸ್ಟೇಬಲ್ ಆಗಿರುತ್ತೆ. ಸ್ಪೈಕ್ ಕ್ರ್ಯಾಶಲ್ಲಿ ಆಗಲ್ಲ ಬ್ಲಡ್ ಶುಗರ್. ಯಾಕಂದರೆ ನೀವು ಈ ರೀತಿ ಶುಗರಿ ಐಟಮನ್ನು ಇಲ್ಲಿ ಇನ್ಕ್ಲೂಡ್ ಮಾಡ್ತಾ ಇಲ್ಲ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ಹೇಳ್ತಿರೋದು, ಆ ಸ್ಪೈಕ್ ಕ್ರ್ಯಾಶ್ ಆಗಲ್ಲ ಅಂತ. 5 ಸಲ ತಿಂತೀನಿ, ಪ್ರತಿ ಸಲನೂ ಶುಗರಿ ಐಟಮೇ ತಿಂತೀನಿ ಅಂದರೆ ಸ್ಪೈಕ್ ಕ್ರ್ಯಾಶ್ ಆಗುತ್ತೆ, Health ಕೂಡ ಕ್ರ್ಯಾಶ್ ಆಗುತ್ತೆ. ಐದನೇದಾಗಿ ಕಮ್ಮಿ ನೀರು ಮತ್ತು ದ್ರವಾಹಾರ. ತುಂಬ ಜನಕ್ಕೆ ನೀರು ಕುಡಿಯೋದಂದ್ರೆ ಆಗಲ್ಲ, ನೀರು ಕುಡಿಯೋ ಅಭ್ಯಾಸನೇ ಇಟ್ಕೊಂಡಿರಲ್ಲ, ತುಂಬ ಕಮ್ಮಿ ಪ್ರಮಾಣದಲ್ಲಿ ನೀರು ಕುಡಿತಾ ಇರ್ತಾರೆ. ವಾಶ್ರೂಮ್ಗೆ ಹೋದಾಗ ಅವರ ಮೂತ್ರ ಎಲ್ಲೋ ಎಲ್ಲೋ ಡರ್ಟಿ ಫೆಲೋ ಅಂತ ಹಾಡಿ ಕುಣಿದು ಕುಪ್ಪಳಿಸಿದ್ರು ಕೂಡ ಅವರು ನೀರನ್ನು ಸರಿಯಾಗಿ ಕುಡಿಯೋದೇ ಇಲ್ಲ. ಏನಕ್ಕೆ ಹಂಗಿರ್ತಾರೆ ಗೊತ್ತಾ? ಒಂದು ಬಾಟ್ಲಿ ನಾನು ಸಾಫ್ಟ್ ಡ್ರಿಂಕ್ ಕುಡಿದ್ರೆ ಅದು ನೀರಲ್ವಾ ಕೇಳ್ತಾರೆ, ಅದು ಶುಗರಿ ಸೋಡಾ. ಅದು ಅದರಲ್ಲಿ ನೀವು ಸೇಮ್ ಸಕ್ಕರೆಯನ್ನು ತಿನ್ನೋದು ಒಂದೇ, ಆ ಶುಗರಿ ಸೋಡಾವನ್ನು ಕುಡಿಯೋದು ಕೂಡ ಒಂದೇ, ಆ ರೀತಿಯ ಸಾಫ್ಟ್ ಡ್ರಿಂಕ್ಸನ್ನು ಕುಡಿಯೋದು ಕೂಡ ಒಂದೇ. ಇದರಿಂದ ನಿಮ್ಮ ದೇಹದಲ್ಲಿ ಶುಗರ್ ಲೆವೆಲ್ ತುಂಬ ಜಾಸ್ತಿ ಆಗುತ್ತೆ. ನಿಮಗೆ ಡಯಾಬಿಟಿಸ್ ಇಲ್ಲ ಅಂದರೆ ಬೇಗ ಡಯಾಬಿಟಿಸ್ ಬರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿರಿ ಇಂತಹ ಸಾಫ್ಟ್ ಡ್ರಿಂಕ್ಸನ್ನು ಕುಡಿಯೋಕ್ಕಿಂತ ಮುಂಚೆ. ಶುಗರ್ ಇರೋರಿಗಂತೂ, ಡಯಾಬಿಟಿಸ್ ಸಮಸ್ಯೆ ಇರೋರಿಗಂತೂ ಬಹಳ ಕಷ್ಟ ಆಗುತ್ತೆ ಇಂತಹ ಪಾನೀಯಗಳನ್ನು ಕುಡಿದ್ರೆ. ಅವ್ರಿಗೆ ಹೆಚ್ಚೆಚ್ಚು ಬಾಯಾರಿಕೆ ಆಗುತ್ತೆ, ಹೆಚ್ಚೆಚ್ಚು ಯೂರಿನ್ ಪಾಸ್ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಯಾಕಂದರೆ ಕಿಡ್ನಿ ಮೇಲೆ ಶುಗರ್ ಓವರ್ಲೋಡ್ ಆಗುತ್ತೆ. ಕಿಡ್ನಿ ಹತ್ರ ಅದನ್ನು ಸ್ಟಾಕ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ, ಅದನ್ನು ಯೂರಿನ್ ಮೂಲಕ ಹೊರಗೆ ಹಾಕೋಕೆ ಪ್ರಯತ್ನ ಪಡ್ತಾ ಇರುತ್ತೆ ಕಿಡ್ನಿ. ಈ ಕಾರಣಕ್ಕಾಗಿ. ಇನ್ನು ಕೆಫಿನ್ನಿಂದಲೂ ಕೂಡ ಇದೇ ರೀತಿ ಆಗುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಬಾತ್ರೂಮ್ ಟ್ರಿಪ್ ಮಾಡಬೇಕು ಅಂತ ಅನ್ಸೋಕೆ ಶುರುವಾಗುತ್ತೆ ಈ ಕಾಫಿ ಟೀ ಜಾಸ್ತಿ ಕುಡಿಯೋದ್ರಿಂದ. ಯಾಕೆ ಅಂದರೆ ಇದರಿಂದ ಮೆದುಳಿನ ಪಿಟ್ಯುಟರಿ ಗ್ರಂಥಿಯಲ್ಲಿ ADH ಉತ್ಪತ್ತಿ ಕಮ್ಮಿ ಆಗುತ್ತೆ ಕೆಫಿನ್ನಿಂದ. ADH low ಆದಾಗ ಕಿಡ್ನಿಗೆ ದೇಹದಲ್ಲಿ ನೀರನ್ನು ಕಮ್ಮಿ ಇಟ್ಟುಕೊಳ್ಳುವಂತೆ ಸಂದೇಶ ರವಾನೆಯಾಗುತ್ತೆ. ಇದರಿಂದ ಕಿಡ್ನಿ ನೀರನ್ನು ಹೆಚ್ಚೆಚ್ಚು ಹೊರಗೆ ಹಾಕೋಕೆ ಪ್ರಯತ್ನ ಪಡುತ್ತೆ. ಇದರಿಂದಲೂ ಕೂಡ ನಿಮ್ಮ ರಾತ್ರಿ ವೇಳೆಯ ಬಾತ್ರೂಮ್ ಟ್ರಿಪ್ ಜಾಸ್ತಿ ಆಗುತ್ತೆ, ನಿದ್ದೆ ಹಾಳಾಗುತ್ತೆ. ಮದ್ಯವು ಸೇಮ್ ಎಫೆಕ್ಟ್ ಅನ್ನ ಉಂಟು ಮಾಡುತ್ತೆ, ಯಾಕಂದ್ರೆ ಅದು ಕೂಡ ADH level ಅನ್ನ ಕಮ್ಮಿ ಮಾಡುತ್ತೆ. ಇದಕ್ಕೆ ಪರಿಹಾರ ಏನು? ಕ್ಲೀನ್ ವಾಟರ್ ಕುಡೀರಿ, ತುಂಬಾ ಶುದ್ಧವಾದ ನೀರನ್ನ ಜಾಸ್ತಿ ಕುಡೀರಿ. ಆರೋಗ್ಯವಂತ ವ್ಯಕ್ತಿಗೆ ದಿನಕ್ಕೆ ಮಿನಿಮಮ್ 8 ರಿಂದ 9 ಗ್ಲಾಸ್ ಆದರೂ ಕೂಡ ನೀರು ಬೇಕು. ವ್ಯಾಯಾಮ ಮಾಡೋರು ಅತ್ಯಂತ ಬಿಸಿಯ ವಾತಾವರಣದಲ್ಲಿ, ಸೆಕೆಯ ವಾತಾವರಣದಲ್ಲಿ ಬೆವರಿ ಬೆವರಿ ತುಂಬಾ ವ್ಯಾಯಾಮ ಮಾಡೋರಿಗೆ ಇದರ ಪ್ರಮಾಣ ಇನ್ನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಜ್ಯೂಸ್ ಕುಡಿಬಾರ್ದ ಹಾಗಾದ್ರೆ ಅನ್ನೋ ಪ್ರಶ್ನೆ ನಿಮ್ಗೆ ಬರ್ಬೋದು. ಜ್ಯೂಸ್ ಕುಡೀರಿ, ತುಂಬಾ ಸಿಹಿ ಇಲ್ಲದ ಜ್ಯೂಸನ್ನು ಕುಡೀರಿ, ಅದನ್ನು ಮೈಂಡಲ್ಲಿ ಇಟ್ಕೊಂಡಿರಿ.
ತುಂಬ ಸಿಹಿ ಇರೋ ಫ್ರೂಟ್ ಜ್ಯೂಸ್ ಕೂಡ ತುಂಬ ಕುಡಿದ್ರೆ ಅದು ಕೂಡ ಅಪಾಯನೇ. ಹಾಗಾಗಿ ತುಂಬ ಸಿಹಿ ಇಲ್ಲದ ಜ್ಯೂಸನ್ನು ಜಾಸ್ತಿ ಕುಡಿಬೋದು, ತುಂಬ ಸಿಹಿ ಇರೋ ಜ್ಯೂಸನ್ನು ಕಮ್ಮಿ ಕುಡಿಬೋದು. ಜೊತೆಗೆ ಆಲ್ರೆಡಿ ಆ ಫ್ರೂಟ್ನ ಸ್ವೀಟ್ನೆಸ್ ಕೂಡ ಇರುತ್ತೆ, ಅದ್ರ ಮೇಲೆ ಸಕ್ಕರೆ ಕೂಡ ಹಾಕಬೇಡಿ. ಯಾವುದೇ ಕಾರಣಕ್ಕೂ ಜ್ಯೂಸ್ ಕುಡಿಬೇಕಾದ್ರೆ, ಫ್ರೂಟ್ ಜ್ಯೂಸ್ ಕುಡಿಬೇಕಾದ್ರೆ ಶುಗರನ್ನು ಆ್ಯಡ್ ಮಾಡಬೇಡಿ. ಆಲ್ರೆಡಿ ನ್ಯಾಚುರಲ್ ಶುಗರ್ ಆ ಹಣ್ಣುಗಳಲ್ಲಿರುತ್ತೆ, ಅದು ಮಾತ್ರ ಇರಲಿ, ಹೊರಗಿಂದ ಮತ್ತೆ ಶುಗರನ್ನು ಅದಕ್ಕೆ ಸುರಿಬೇಡಿ. ಜೊತೆಗೆ ನ್ಯಾಚುರಲ್ ಶುಗರ್ ಇರುವಂಥ ಫ್ರೂಟ್ ಜ್ಯೂಸನ್ನು ಕೂಡ ಸಕ್ಕರೆ ಹಾಕದೆ ಕುಡಿತೀನಿ ಅಂಥೇಳಿ ಲೀಟ್ರ್ಗಟ್ಟಲೆ ತುಂಬ ಸ್ವೀಟ್ ಇರುವಂಥ ಆರೆಂಜ್ ಜ್ಯೂಸ್ ಎಲ್ಲ ಕುಡಿದ್ರೆ ಅದು ಕೂಡ ಶುಗರ್ ಲೆವೆಲನ್ನು ಸ್ಪೈಕ್ ಮಾಡುತ್ತೆ. ತುಂಬ ಸ್ವೀಟ್ ಇರೋ ಮ್ಯಾಂಗೋವನ್ನು ತುಂಬ ತಿಂದರೂ ಕೂಡ ಅದು ಕೂಡ ಶುಗರ್ ಲೆವೆಲನ್ನು ಸ್ಪೈಕ್ ಮಾಡುತ್ತೆ. ಅವೆಲ್ಲ ಕೂಡ ಲಿಮಿಟಲ್ಲಿದ್ರೇ ಚಂದ. ಆರನೇ ಇಂಪಾರ್ಟೆಂಟ್ ಸಂಗತಿ ಏಕಾಂಗಿತನ, ಅಂದರೆ ಸಾಮಾಜಿಕವಾಗಿ ದೂರ ಇರೋದು. ಇಲ್ಲ, ನಾವಿಲ್ಲಿ ಸಾಮಾಜಿಕ ಜಾಲತಾಣದ ಬಗ್ಗೆ ಮಾತಾಡ್ತಾ ಇಲ್ಲ. ಸೋಷಿಯಲಿ ದೂರ ಇರೋದು ಅಂದರೆ ಸೋಷಿಯಲ್ ಮೀಡಿಯಾ ಬಗ್ಗೆ ಮಾತಾಡ್ತಾ ಇಲ್ಲ. ಅದರಿಂದ ನಿಮಗೆ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ. ನಾವಿಲ್ಲಿ ಮಾತಾಡ್ತಿರೋದು ರಿಯಲ್ ಮನುಷ್ಯರ ಬಳಿ ಮಾತಾಡೋದಕ್ಕೆ ಸಂಬಂಧಪಟ್ಟ ಹಾಗೆ, ಮೀಟ್ ಆಗೋದಕ್ಕೆ ಸಂಬಂಧಪಟ್ಟ ಹಾಗೆ, ನಿಮ್ಮ ಫ್ಯಾಮಿಲಿಯವರು, ನಿಮ್ಮ ನೆರೆಹೊರೆಯವರು, ನಿಮ್ಮ ಕ್ಲೋಸ್ ಸರ್ಕಲ್ ಇರುತ್ತಲ್ಲ, ಆಪ್ತ ವಲಯ ಇರುತ್ತಲ್ಲ ಒಂದಷ್ಟು ಜನದ್ದು, ಅವ್ರ ಜೊತೆ ಹೆಚ್ಚಿನ ಕಮ್ಯುನಿಕೇಷನಲ್ಲಿರೋದು, ಫೋನಲ್ಲಾದರೂ ಮಾತಾಡೋದು ಅಥವಾ ಮೀಟ್ ಆಗ್ತಿರೋದು, ಇದ್ರ ಬಗ್ಗೆ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಇದರಿಂದ ನಿಮಗೆ ಗೊತ್ತಿಲ್ಲದೇನೆ ಹ್ಯಾಪಿನೆಸ್ ಸಿಗುತ್ತೆ, ಸಂತೋಷ ಸಿಗುತ್ತೆ. ಇದರಿಂದ ನಿಮ್ಮ Energy ಲೆವೆಲ್ಸ್ ಕೂಡ ಬೂಸ್ಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಹೆಚ್ಚು ಕಮ್ಮಿ ಪ್ರತಿಯೊಬ್ಬರನ್ನೂ ಕಾಡೋ ಲೋ Energy ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಪಾರ್ಟೆಂಟ್ ಸಂಗತಿಗಳನ್ನು ನಿಮ್ಮ ಗಮನಕ್ಕೆ ತರೋ ಪ್ರಯತ್ನ. ಇಂತಹ ಪ್ರತಿಯೊಬ್ಬರನ್ನು ಕಾಡೋ ಇನ್ಯಾವುದಾದ್ರೂ ಅಂಶ ನಿಮ್ಮ ಮೈಂಡಿಗೆ ಏನಾದರೂ ಈ ಕ್ಷಣಕ್ಕೆ ಬರ್ತಾ ಇದ್ದಾರೆ, ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಅದರ ಬಗ್ಗೆಯೂ ಕೂಡ ನಾವು ಒಂದಷ್ಟು ರಿಸರ್ಚ್ ಮಾಡಿ ನಿಮ್ಮ ಮುಂದೆ ಮಾಹಿತಿಯನ್ನು ಇಡುವಂಥ ಪ್ರಯತ್ನವನ್ನು ಮಾಡ್ತೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.